ಕಾಂಗ್ರೆಸ್ ಪಕ್ಷದಲ್ಲಿ ಗಂಡಸ್ತನ ಇರೋರು ಯಾರು ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಗಂಡಸ್ತನ ಇರೋರು ಯಾರು ಇಲ್ಲ. ಕನಿಷ್ಠ ಪಕ್ಷ ನಮ್ಮ BR Patil ಅವರು ಇದೇ ಗಂಡಸ್ತನವನ್ನ ಮೆರೆದಿದ್ದಾರೆ. ಮೊದಲು ನಾನು ಅವರಿಗೆ ಕೃತಜ್ಞತೆಗಳು ಹೇಳಬೇಕು. ಯಾಕೆ ಅಂತಂದ್ರೆ ರಾಜು ಕಾಗೆ ಅವರು, ಗೋಪಾಲ್ ಕೃಷ್ಣ ಅವರು ಎಲ್ಲರೂ ಕೂಡ ಈಗ ನಾವೇನ್ ಹೇಳ್ತಿದೀವಿ, ಮೊದಲು ಭ್ರಷ್ಟಾಚಾರ ತುಂಬಿದೆ ತುಂಬಿದೆ ಅಂತ. ನಮ್ಮ ಮಾತಿಗೆ ಯಾಕೆ ವಿರೋಧ ಪಕ್ಷದವ್ರು ಹೇಳಿದ್ರೆ ಅದಕ್ಕೆ ಗೌರವ ಇಲ್ಲ. ಈಗೇನಾಗಿದೆ, ಪಕ್ಷದವರೇ ತಿರುಗಿ ಬಿದ್ದಿದ್ದಾರೆ. ಈಗ ಉತ್ತರ ಕೊಡ್ಲಿ ಮಾನ್ಯ ಮುಖ್ಯಮಂತ್ರಿಗಳು.
ಸರಿಪಡಿಸ್ತೀವಿ ಅಂತ ಹೇಳ್ದವ್ರೆ.
ಏನ್ ಓ ಭ್ರಷ್ಟಾಚಾರ ಸರಿ
ಮಾತುಕತೆ ಮುಖಾಂತರವಾಗಿ ಅವ್ರು ಏನು ಅಸಮಾಧಾನ
ಇವತ್ತು ಕರೆದಿದ್ದಾರೆ, ಇವತ್ತೆ
ಅದೇ ಇವತ್ತು ಭ್ರಷ್ಟಾಚಾರ ಆಗಿತ್ತಲ್ಲ,
ಸರಿಪಡಿಸ್ತೀವಿ ಅಂತ.
ಈಗ ಈವ್ನಿಂಗ್ ಕರೆದಿದ್ದಾರೆ.
ಅದು ಇವ್ರು ಮಾತುಕತೆ ಮಾಡಿ.